ರಕ್ತ ರಕ್ತ ಕ್ರಾಂತಿ ಮಾಡ್ತೀವಿ ಸರ್, ಇಡೀ ಉಗ್ರ ಪ್ರತಿಭಟನೆ ಮಾಡ್ತೀವಿ
ಧರ್ಮದ ನಾಯಕರವರು ಆ ವೈನ ವಿರೋಧ ಮಾಡಬೇಡಿ. ಯಾಕೆ ಅಂದ್ರೆ ನಮ್ಮಂತ ಯುವಕರು ಸಾವಿರಾರು ಜನ ಅವ್ರಿಗೋಸ್ಕರ ಪ್ರಾಣ ಕೊಡಕ್ ರೆಡಿ ಇದ್ದೀವಿ.
ಮೈಸೂರು ಇಡೀ ರಾಜ್ಯಕ್ಕೆ ಇವತ್ತು ಇಂದು ಹಾಗೂ ನಾಳೆ ರಾಜಕೀಯ ರಣರಂಗಕ್ಕೆ ಸಾಕ್ಷಿಯಾಗಿರ್ತಾ ಇರುವಂತದ್ದು. ನಾವಿವತ್ತು ಮೈಸೂರಿನ ಮಹಾರಾಜ ಗ್ರೌಂಡ್ ಬಳಿ ಇದ್ದೇನೆ. ನೀವು ದೃಶ್ಯಗಳನ್ನು ಕೂಡ ಗ- ಬಹಳ ಪ್ರಮುಖವಾಗಿ ಗಮನಿಸ್ತಾ ಇರ್ಬೋದು. ಏನು ಒಂದು ಮೈಸೂರಿನಲ್ಲಿ ಜನಾಂದೋಲನ ಅಂದ್ರೆ ಕಾಂಗ್ರೆಸ್ನಿಂದ ಆ, ಜನಾಂದೋಲನ ಸಮಾವೇಶ ನಡೀತಾ ಇದೆ. ಈ ಒಂದು ಸಮಾವೇಶಕ್ಕೆ ಎಲ್ಲಾ ರೀತಿಯಾದಂತಹ ಅಂತಿಮ ಸಿದ್ಧತೆ ಕೂಡ ಆಗಿರುವಂತದ್ದು. ಈ ಒಂದು ಸಮಾವೇಶಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ ಹಾಗೂ ಬೇರೆ ಬೇರೆ ಆ, ಬೇರೆ ಬೇರೆ ಊರುಗಳಿಂದ, ಅಂದ್ರೆ ಬೇರೆ ಬೇರೆ ನಗರದ ಮೈಸೂರಿನ ವಿವಿಧ ಭಾಗಗಳಿಂದ ಬರುವಂತಹ ಜನರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗ್ಬಾರ್ದು ಅಂತೇಳಿ ಅಲ್ಲಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಶೌ- ಶೌಚಾಲಯದ ವ್ಯವಸ್ಥೆ ಆಗ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನು ಕೂಡ ಎಲ್ಲವನ್ನು ಕೂಡ ಇಲ್ಲಿ ಒಂದು ನಿಯೋಜನೆ ಮಾಡಿರುವಂತದ್ದು. ಜೊತೆಗೆ ಆ, ಮಧ್ಯಾಹ್ನ ನಡೆಯುವಂತ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡ್ಕೊಂಡಿರುವಂತದ್ದು. ದಸರಾಗಿಂತ ಹೆಚ್ಚಾಗಿ ಈ ಬಾರಿ ಮೈಸೂರಿನಲ್ಲಿ ಪೊಲೀಸರು ಕೂಡ ನಿಯೋಜನೆ ಆಗಿರುವಂತದ್ದು. ಇನ್ನ ಈ ಬಗ್ಗೆ ಮಾತಾಡ್ಲಿಕ್ಕೆ ಸಿದ್ದರಾಮಯ್ಯ ಅಭಿಮಾನಿಗಳು ಕೂಡ ಬಹಳ ಉತ್ಸುಕತೆಯಿಂದ ಈ ಒಂದು ಜನಾಂದೋಲನ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡ್ಲಿಕ್ಕೆ ಆ, ಅಭಿಮಾನಿ ಇದ್ರೆ ಸಿದ್ದರಾಮಯ್ಯ ಅವರ ಅಭಿಮಾನಿ ಅವ್ರನ್ನ ಮಾತಾಡಿಸ್ತೇನೆ. ಏನ್ ಸರ್ ಇದು ಟ್ಯಾಟೂ ಹಾಕ್ಸ್ಕೊಂಡಿದ್ರೆ?
ಸರ್, ಸಿದ್ದರಾಮಯ್ಯಗೋಸ್ಕರ ಸರ್.
ಸಿದ್ದರಾಮಯ್ಯ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ
ಸರ್. ಅದೆಲ್ಲ ಬಿಜೆಪಿ ಮತ್ತೆ ಜೆ ಡಿ ಎಸ್ ಅವರ ಕುತಂತ್ರ ಸರ್ ಅದು. ಸಿದ್ದರಾಮಯ್ಯನವರು ನಲವತ್ತು ವರ್ಷದ ರಾಜಕಾರಣದಲ್ಲಿ ಅವರು ಕಳಂಕ ರಹಿತ ರಾಜಕಾರಣಿ. ದಯವಿಟ್ಟು ಈ ಬಿಜೆಪಿ ಮತ್ತೆ ಏನ್ ಜೆ ಡಿ ಎಸ್ ಇವರು ಭ್ರಷ್ಟರು. ಸಿದ್ದರಾಮಯ್ಯ ಯಾವುದೇ ತಪ್ಪು ಮಾಡಿಲ್ಲ ಸರ್.
ಹ್ಮ್ ಅಲ್ಲ, ಈಗ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕು ಅಂತೇಳಿ ಬೃಹತ್ ಪಾದಯಾತ್ರೆ ಕೂಡ ಮಾಡ್ತಾ ಇದಾರೆ.
ಅದು ಪಾದಯಾತ್ರೆ ಇಲ್ಲ ಸರ್, ಕರ್ಮಯಾತ್ರೆ ಅದು. ಇದು ಪಾದ್ರ, ಇದು ಸಮಾವೇಶ ಅಂತಂದ್ರೆ ಸಿದ್ದರಾಮಯ್ಯ ಅಂತಂದ್ರೆ ಸ್ವಯಂ ಪ್ರೇರಿತ ಬರ್ತಾರಲ್ಲ ಜನ, ಇದು ಸಮಾವೇಶ ಅಂತಂದ್ರೆ. ಪಾದಯಾತ್ರೆಯಲ್ಲಿ ಅದು ಏನು ಒಂದ್ ಸಾವಿರ ಐನೂರು ದುಡ್ಡು ಕೊಡ್ಕೊಂಡು ಕರ್ಕೊಬೋದಂತ ಪಾದಯಾತ್ರೆ, ಅದು ಪಾದಯಾತ್ರೆ ಅಲ್ಲ, ಕರ್ಮಯಾತ್ರೆ.
ಯಾಕೆ ಸಿದ್ದರಾಮಯ್ಯ ಅಂದ್ರೆ ಅಷ್ಟೊಂದು ಅಭಿಮಾನ? ಏನಕ್ಕೆ ಅಷ್ಟೊಂದು ಅಭಿಮಾನ ಅವ್ರು ಕಂಡ್ರೆ ಅಂತ ಟ್ಯಾಟು?
ನಾವ್ ಇವಾಗ್ಲಿಂದಲ್ಲ ಸರ್, ಹುಟ್ಟಾಗಿಂದ ಹುಚ್ಚಭಿಮಾನ ಸರ್. ಹಾ, ನಾವು ಹಳ್ಳಿ ಮೇಸರು ಹೋಬ್ಳಿಯವರು.
ಪ್ರಾಣ ಬಿಟ್ಟು
ಸಿದ್ದರಾಮಯ್ಯಗೋಸ್ಕರ ಬೇಕಾದ್ರೆ ಪ್ರಾಣ ಕೊಡ್ತೀವಿ ಸರ್. ಸಿದ್ದರಾಮಯ್ಯಗೋಸ್ಕರ ಬೇಕಾದ್ರೆ ನಾವು ಪ್ರಾಣ ಏನ್ ಬೇಕಾದ್ರೂ ಕೊಡ್ತೀವಿ.
ಒಂದ್ ವೇಳೆ ಪಾದಯಾತ್ರೆ ಸ- ಯಶಸ್ವಿ ಆಗಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕು ಅಂತ ಬಂದ್ರೆ ಏನ್ ಮಾಡ್ತೀರಾ?
ರಕ್ತ ರಕ್ತ ಕ್ರಾಂತಿ ಮಾಡ್ತೀವಿ ಸರ್, ಇಡೀ ಉಗ್ರ ಪ್ರತಿಭಟನೆ ಮಾಡ್ತೀವಿ. ಇಡೀ ನಮ್ ಕರ್ನಾಟಕ, ಇಡೀ ದೇಶಾದ್ಯಂತ ಉಗ್ರ ಪ್ರತಿಭಟನೆ ಆಯ್ತದೆ, ರಕ್ತ ಕ್ರಾಂತಿ ಆಯ್ತದೆ. ಹ್ಮ್ ಐಯಿಂದ ವರ್ಗಗಳು ಎಲ್ಲರೂ
ವರ್ಗದವರು, ಹಿಂದುಳಿದ ವರ್ಗದವರು ಒಬ್ಬ ಮುಖ್ಯಮಂತ್ರಿ ಆಗವನೆ ಅನ್ನೋದಕ್ಕೆ ಅವ್ರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಅದು ಅವ್ರಿಗೆ ಹೊಟ್ಟೆ ಕಿಚ್ಚಾಗಿದೆ. ಹೊಟ್ಟೆ ಕಿಚ್ಚು ಆಗ್ಬಾರ್ದು, ಆಯ್ತಾ? ಅವರು ಕ್ಲೀನ್ ಹ್ಯಾಂಡ್ ಇದ್ದಾರೆ. ಆ ವೈನ ಅವರು ಒಬ್ಬ ಒಂದ್ ಜಾತಿಗೆ ಸೀಮಿತ ಅಲ್ಲ, ಒಂದ್ ಜಾತಿ ವರ್ಗದವರ ಅಲ್ಲ ಅವರು. ಎಲ್ಲಾ ಜಾತಿ ಸರ್ವಧರ್ಮದ ನಾಯಕರವರು. ಆ ವೈನ ವಿರೋಧ ಮಾಡಬೇಡಿ. ಯಾಕೆ ಅಂದ್ರೆ ನಮ್ಮಂತ ಯುವಕರು ಸಾವಿರಾರು ಜನ ಅವ್ರಿಗೋಸ್ಕರ ಪ್ರಾಣ ಕೊಡಕ್ ರೆಡಿ ಇದ್ದೀವಿ. ಆ ವೈನ ನಾವು ಬಿಟ್ಕೊಡಲ್ಲ, ಏನಾದ್ರೂ ನಾವು ಬಿಡಲ್ಲ. ಅವ್ರ ವಿರೋಧ ಮಾಡಬೇಡಿ ಅಷ್ಟೇ.
ಸೊ ಇಷ್ಟು ಅಭಿ.
ಅಭಿಮಾನಿಗಳ ಮಾತಾಗಿರುವಂತದ್ದು. ಅಂತ ಅಂದ್ರೆ ಈ ಒಂದು ಜನಾಂದೋಲನ ಸಮಾವೇಶ ಸಿದ್ದರಾಮಯ್ಯ ಅವರಿಗೆ ಎಲ್ಲೋ ಒಂದು ಕಡೆ ಬಹಳ ಶಕ್ತಿಯನ್ನು ಕೂಡ ತುಂಬುತ್ತೆ. ಈ ಬಿಜೆಪಿ ಹಾಗೂ ಜೆಡಿಎಸ್ ಮಾಡ್ತಿರುವಂತ ಪಾದಯಾತ್ರೆ ಏನಿದೆ, ಈ ಒಂದು ಪಾದಯಾತ್ರೆಗೂ ಕೂಡ ಇದೊಂದು ಟಕ್ಕರ್ ಕೊಡ್ಲಿಕ್ಕೆ ಮೈಸೂರಿನಲ್ಲಿ ಎಲ್ಲ ರೀತಿಯಾದಂತಹ ಸಜ್ಜು ಕೂಡ ಆಗಿರುವಂತದ್ದು. ಜೊತೆಗೆ ಒಂದೇ ವೇದಿಕೆಯಲ್ಲಿ, ಇದೇ ಇತಿಹಾಸದ ಮೊದಲೇ ಬಾರಿಗೆ ಒಂದೇ ವೇದಿಕೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಇಬ್ಬರು ಇಬ್- ಎರಡು ಪಕ್ಷದ ನಾಯಕರು ಕೂಡ ಒಂದಾಗ್ತಾರೆ. ಇಂದು ಬ- ಜೆ ಕಾಂಗ್ರೆಸ್ನವರು ಸಮಾವೇಶ ಮಾಡಿದ್ರೆ ನಾಳೆ ನಡೆಯುವಂತಹ ಏನು ಬಿಜೆಪಿ ಅವರ ಪಾದಯಾತ್ರೆ ಏನಿದೆ, ಈ ಒಂದು ಪಾದಯಾತ್ರೆ ಕೂಡ ಆ, ಪಾದಯಾತ್ರೆ ಸಮಾವೇಶ ಕೂಡ ಇದೇ ವೇದಿಕೆಯಲ್ಲಿ ನಡೆಯುವಂಥದ್ದು. ಒಟ್ಟಾರೆ ಈ ಪ ರಾಜಕೀಯದ ಪರ ವಿರೋಧದ ಚರ್ಚೆಗಳೇನಿದೆ ಅಥವಾ ಈ ಒಂದು ರಾಜಕೀಯ ಹೈಡ್ರಾಮಾ ಏನಿದೆ, ಈ ಒಂದು ಹೈಡ್ರಾಮಾಕ್ಕೆ ಅಥವಾ ರಣರಂಗಕ್ಕೆ, ರಾಜಕೀಯ ರಣರಂಗಕ್ಕೆ ಮೈಸೂರು ಈ ಬಾರಿ ಸಾಕ್ಷಿ ಆಗ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV Mysuru.